ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಕ್ಷೀರ ಕ್ಷೇತ್ರ ಹೆಚ್ಚು ಅಭಿವೃದ್ಧಿ ಹೊಂದಲು ಮಹಿಳೆಯರೇ ಕಾರಣರಾಗಿದ್ದು, ಹಾಲು ಉತ್ಪಾದಕ ರೈತರ ಹೆಣ್ಣು ಮಕ್ಕಳ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ ಸೇರಿದಂತೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಹಾಲು ಒಕ್ಕೂಟ ಒದಗಿಸುತ್ತಿದ್ದು, ಈ ಎಲ್ಲಾ ಸೌಲಭ್ಯಗಳನ್ನು ಹಾಲು ಉತ್ಪಾದಕ ರೈತರ ಮಕ್ಕಳು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವಂತ ನಾರಾಯಣ ಬಾಬುರವರು ತಿಳಿಸಿದರು.
ಕ್ಷೀರ ಕ್ಷೇತ್ರ ಹೆಚ್ಚು ಅಭಿವೃದ್ಧಿ ಹೊಂದಲು ಮಹಿಳೆಯರೇ ಕಾರಣರಾಗಿದ್ದು, ಹಾಲು ಉತ್ಪಾದಕ ರೈತರ ಹೆಣ್ಣು ಮಕ್ಕಳ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ ಸೇರಿದಂತೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಹಾಲು ಒಕ್ಕೂಟ ಒದಗಿಸುತ್ತಿದ್ದು, ಈ ಎಲ್ಲ ಸೌಲಭ್ಯಗಳನ್ನು ಹಾಲು ಉತ್ಪಾದಕ ರೈತರ ಮಕ್ಕಳು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕೋಚಿಮುಲ್ ನಿರ್ದೇಶಕ ಊಲ್ವಾಡಿ ಅಶ್ವಥ್ ನಾರಾಯಣ ಬಾಬುರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ನಲ್ಲರಾಳ್ಳಹಳ್ಳಿ ಗ್ರಾಮದಲ್ಲಿನ ನಲ್ಲರಾಳ್ಳಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ BMC ಘಟಕವನ್ನು ಕೋಚ್ಮುಲ್ನ ಮಹಿಳಾ ನಿರ್ದೇಶಕಿ ಸುನಂದಮ್ಮ ಹಾಗೂ ಕೋಚಿಮುಲ್ ನಿರ್ದೇಶಕ ಊಲ್ವಾಡಿ ಅಶ್ವಥ್ ನಾರಾಯಣ ಬಾಬುರವರು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಶ್ವಥ್ ನಾರಾಯಣ ಬಾಬುರವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕ್ಷೀರಕ್ಷೇತ್ರ ಹೆಚ್ಚು ಅಭಿವೃದ್ಧಿಯಾಗಲು ಮಹಿಳೆಯರೇ ಕಾರಣರಾಗಿದ್ದು, ಚಿಂತಾಮಣಿ ತಾಲೂಕಿನಲ್ಲಿ 233 ಸಂಘಗಳು ಕಾರ್ಯನಿರ್ವಹಣೆ ಮಾಡುತ್ತಿವೆ. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ 23 ಮಹಿಳಾ ಸಹಕಾರ ಸಂಘಗಳು ಯಶಸ್ವಿಯಾಗಿ ನಡೆಯುತ್ತಿದ್ದು, ಉತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡುವುದರಲ್ಲಿ ಹಾಗೂ ಪಾರದರ್ಶಕವಾಗಿ ಆಡಳಿತವನ್ನು ನಡೆಸುವಲ್ಲಿ ಬಹಳ ಆದರ್ಶವಾಗಿ ನಲ್ಲರಾಳ್ಳಹಳ್ಳಿ ಆ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ನಡೆಸುವುದರ ಮೂಲಕ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ BMC ಕೇಂದ್ರವನ್ನು ಹೊಂದಿರುವ ಸಂಘವಾಗಿ ತಾಲೂಕಿಗೆ ಮಾದರಿಯಾಗಿರುವುದು ಬಹಳ ಸಂತಸದ ವಿಷಯವಾಗಿದೆ ಎಂದ ಅವರು, ಹಾಲು ಉತ್ಪಾದಕರ ರೈತರ ಹೆಣ್ಣು ಮಕ್ಕಳ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿನಲ್ಲಿ ಉಚಿತ ವಿದ್ಯಾರ್ಥಿ ನಿಲಯವನ್ನು ತೆರೆಯಲಾಗಿದ್ದು, ಹಾಲು ಉತ್ಪಾದಕರ ಮಕ್ಕಳು ಈ ವಸತಿ ನಿಲಯದ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಂಡು ಮಹಿಳೆಯರು ಸಬಲರಾಗಬೇಕು. ಮಹಿಳೆಯರಿಗಾಗಿ ನಿರ್ದೇಶಕ ಸ್ಥಾನವನ್ನು ಮೀಸಲಿಟ್ಟ ಏಕೈಕ ಒಕ್ಕೂಟ ನಮ್ಮದಾಗಿದ್ದು, ಮಹಿಳೆಯರು ಬಹಳಷ್ಟು ಪಾರದರ್ಶಕ ಆಡಳಿತ ನಡೆಸುತ್ತಾರೆ. ಆ ಕಾರಣಕ್ಕಾಗಿಯೇ ನಲ್ಲರಾಳ್ಳಹಳ್ಳಿ ಮಹಿಳಾ ಹಾಲು ಉತ್ಪಾದಕರ ಸಂಘಕ್ಕೆ BMC ಘಟಕವನ್ನು ನೀಡಲಾಗಿದೆ ಎಂದ ಅವರು, ಮಹಿಳೆಯರು ಮತ್ತಷ್ಟು ಉತ್ತಮ ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡುವುದರ ಮೂಲಕ ಸಂಘದ ಅಭಿವೃದ್ಧಿಗೆ ಮತ್ತಷ್ಟು ದುಡಿಯಬೇಕೆಂದರು. ಈ ಸಂದರ್ಭದಲ್ಲಿ ಕೋಚ್ಮುಲ್ನ ಮಹಿಳಾ ನಿರ್ದೇಶಕಿ ಸುನಂದಮ್ಮ, ನಲ್ಲರಾಳ್ಳಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಲಕ್ಷ್ಮೀದೇವಮ್ಮ, ಚಿಕ್ಕಬಳ್ಳಾಪುರ ಒಕ್ಕೂಟದ ವ್ಯವಸ್ಥಾಪಕ ಡಾಕ್ಟರ್ ಚೇತನ್, ಚಿಂತಾಮಣಿ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕ ಡಾಕ್ಟರ್ ಮಹೇಶ್, ತಾಂತ್ರಿಕ ಅಧಿಕಾರಿ ಪ್ರಭು, ಪಶುರೋಗ ವೈದ್ಯಾಧಿಕಾರಿ ಡಾಕ್ಟರ್ ಕಾವ್ಯ, ವಿಸ್ತರಣಾಧಿಕಾರಿಗಳಾದ ವಸಂತ ಲಕ್ಷ್ಮಿ, ನಾರಾಯಣಸ್ವಾಮಿ, ವೆಂಕಟೇಶ್ ಮೂರ್ತಿ, ಸಂತೋಷ್ ಕುಮಾರ್, ಸಂಘದ ಉಪಾಧ್ಯಕ್ಷೆ ಆಂಜನಮ್ಮ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿ ವನಜಾಕ್ಷಿ, ನಿರ್ದೇಶಕರಾದ ಪಾರ್ವತಮ್ಮ, ಬಯಮ್ಮ, ಲಕ್ಷ್ಮೀದೇವಮ್ಮ, ವೆಂಕಟಲಕ್ಷ್ಮಮ್ಮ, ಹೇಮಾವತಿ, ಅಲವೇಲಮ್ಮ, ಶಿವಮ್ಮ, ರತ್ನಮ್ಮ, ವೆಂಕಟಲಕ್ಷ್ಮಮ್ಮ, ಪಾರ್ವತಮ್ಮ, ಹಾಲು ಪರೀಕ್ಷಕಿ ವೆಂಕಟಲಕ್ಷ್ಮಮ್ಮ ಸೇರಿದಂತೆ ಎಲ್ಲ ನಿರ್ದೇಶಕರು, ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಈ ಕಡೆ
450 ಆಗಿದೆ.
ಏನು ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘ ಇಷ್ಟು ದೊಡ್ಡ ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣೀಭೂತರಾದಂತಹ ಭಾಗದ ಎಲ್ಲ ರೈತ ಮಹಿಳೆಯರಿಗೆ ಮತ್ತೆ ಗ್ರಾಮದ ಎಲ್ಲ ರೈತರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ಅಂತ ನನಗೆ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಅವರ ಮುಖೇನ ಇವತ್ತು ಸುಧಾಕರ್ ಅವರ ಸಂದೇಶವನ್ನು ತಮ್ಮ ಮುಂದೆ ವ್ಯಕ್ತಪಡಿಸುತ್ತಿದೆ. ನಾವೆಲ್ಲರೂ ಕೂಡ ಅವರಿಗೆ ಅಭಾರಿಯಾಗಬೇಕು ಅಂತ ನಾನು ವೇದಿಕೆ ಮುಖಾಂತರ ಕೋರ್ತಿದ್ದೀನಿ ಅಂತ ನಿಮ್ಮೆಲ್ಲರಿಗೂ ತಿಳಿಸ್ತೀನಿ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ಈ ಭಾಗದ ಸಂಸದರು, ನೂತನ ಸಂಸದರಂತ ಮಲ್ಲೇಶ್ ಬಾಬು ಅವರು ಆಗಮಿಸಬೇಕಿತ್ತು. ಅವರು ಕೂಡ ಕಾರ್ಯನಿಮಿತ್ತ ಬರ್ಲಿಕ್ಕೆ ಆಗಲಿಲ್ಲ. ಅವರು ಕೂಡ ತಮ್ಮ ಸಂದೇಶವನ್ನ, ಮಹಿಳಾ ಸಬಲೀಕರಣ ಇನ್ನೂ ಜಾಸ್ತಿ ಆಗಂತ ಕೂಡ ಸಂದೇಶವನ್ನು ತಿಳಿಸಿದ್ದಾರೆ. ಅದೇ ರೀತಿ ಅಧ್ಯಕ್ಷರು ಮತ್ತೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದಂತಹ ಕೆ ನಂಜೇಗೌಡರು ಕೂಡ ಆಗಮಿಸಬೇಕಿತ್ತು. ಬೆಳಗ್ಗೆ ಅವರನ್ನು ಮಾತಾಡಿದಾಗ ಒಕ್ಕೂಟ, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಆ ಒಂದು ಸಂಘಕ್ಕೆ ಯಾವ ರೀತಿಯ ಸಹಕಾರ ಬೇಕಾದ್ರೂ ಕೊಡ್ಲಿಕ್ಕೆ ನಾವೆಲ್ಲ ಕೂಡ ಸದಾ ಸಿದ್ಧರಿರ್ತೀವಿ ಅಂತ ಸಂದೇಶವನ್ನು ತಿಳಿಸಿ ಹೇಳಿದ್ದಾರೆ. ಅವರ ಸಂದೇಶವನ್ನು ಕೂಡ ತಮ್ಮ ಮುಂದೆ ವ್ಯಕ್ತಪಡಿಸುತ್ತಿದ್ದಾರೆ. ಎರಡನೇ ಅವಧಿಯ ಒಂದು ನಿರ್ದೇಶಕನಾಗಿ ಈ ಒಂದು ತಾಲೂಕಿನಲ್ಲಿ ಸುಮಾರು 233 ಸಹಕಾರ ಸಂಘಗಳು ಕಾರ್ಯವ್ಯಾಪ್ತಿಯಲ್ಲಿ ಇವತ್ತು ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ವಿಶೇಷವಾಗಿ ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘಗಳು, 23 ಮಹಿಳಾ ಸಹಕಾರ ಸಂಘಗಳು ನಮ್ಮ ತಾಲೂಕಿನಲ್ಲಿ ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಒಂದು ಒಳ್ಳೆಯ ಗುಣಮಟ್ಟ ಹಾಲನ್ನು ಕೊಡ್ಲಿಕ್ಕೆ ಮತ್ತೆ ಒಳ್ಳೆಯ ಪಾರದರ್ಶಕವಾದ ಆಡಳಿತವನ್ನು ನಡೆಸಲಿಕ್ಕೆ ಒಂದು ಆದರ್ಶವಾಗಿ ಇವತ್ತು ನಲ್ಲರಾಳ್ಳಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಇವತ್ತು ಸ್ವಂತ ಒಂದು BMC ಘಟಕವನ್ನ ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಹೊಂದಿರೋದು ಬಹಳ ಸಂತಸ ಸುದ್ದಿ ಅಂತ ಹೇಳಲಿಕ್ಕೆ ನಾನು ವೇದಿಕೆ ಮುಖಾಂತರ ಬಯಸಿದ್ದೇನೆ. ಬಹುಶಃ ಈ ಸಂಘ ಕೂಡ ಬಹಳ ಅಭಿವೃದ್ಧಿ ಪಥದಲ್ಲಿ ಬಹಳ ವೇಗವಾಗಿ, ಬಹಳ ಆದರ್ಶವಾಗಿ, ಬಹಳ ವಸ್ತುನಿಷ್ಠೆಯಿಂದ ಇವತ್ತು ಈ ಕಾರ್ಯಕ್ರಮಗಳನ್ನು ಮಾಡಿರೋದ್ರಿಂದ ನಾವು ಕೂಡ ಇವತ್ತು ಎಲ್ಲ 23 ಸಹಕಾರಿ ಮಹಿಳಾ ಉತ್ಪಾದಕ ಸಹಕಾರ ಸಂಘಗಳಲ್ಲಿ ವಿಶೇಷವಾಗಿ ಒಂದು ನಲ್ಲರಾಳ್ಳಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ BMC ನಡೆಸ್ತಕ್ಕಂಥ ಒಂದು ಶಕ್ತಿ ಮತ್ತೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು ನಿಮ್ಮ ಗ್ರಾಮದಲ್ಲಿ ಸುಮಾರು 1200 ಲೀಟರ್ ಹಾಲು ಪ್ರತಿ ದಿವಸ ಹಾಲು ಉತ್ಪಾದನೆ ಆಗ್ತಿರೋದ್ರಿಂದ ತಾವು ಕೂಡ ತಾಂತ್ರಿಕ ಸೌಲಭ್ಯದ ಅಡಿಯಲ್ಲಿ ನಾವು ಕೂಡ ಮಹಿಳೆಯರು ಇವತ್ತು ಸಬಲರಾಗಿದ್ದೀವಿ. ಒಂದು BMC ನಡೆಸ್ತಕ್ಕಂಥ ಶಕ್ತಿ ನಮಗೂ ಇದೆ ಅಂತ ಹೇಳಲಿಕ್ಕೆ ಇವತ್ತು ನಿಮಗೆ ಎಲ್ಲ ಆದರ್ಶವಾಗಿ ಇವತ್ತು ಮಹಿಳಾ ಸಂಘಕ್ಕೆ ಇವತ್ತು ಕೊಟ್ಟಿದ್ದೀವಿ ನಾವು. ಅದೇ ರೀತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಪ್ರಪ್ರಥಮವಾಗಿ ಇಂಡಿಗನಾಳ ಗ್ರಾಮದಲ್ಲಿ ಇತ್ತು, ಮತ್ತೆ ಗೌರಿಬಿದನೂರು ತಾಲೂಕಿನಲ್ಲಿ ಒಂದು BMC ಇದೆ. ಮೂರನೇದಾಗಿ ಇವತ್ತು ನಲ್ಲರಾಳ್ಳಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘವನ್ನ ನಾವು ವಿಶೇಷವಾಗಿ ಒತ್ತು ಕೊಡಬೇಕು. ಬೇರೆ ಇರ್ತಕ್ಕಂಥ ಉಳಿದ ಮಹಿಳಾ ಸಹಕಾರ ಸಂಘಗಳು ಕೂಡ ನಲ್ಲರಾಳ್ಳಹಳ್ಳಿಯನ್ನ ಆದರ್ಶವಾಗಿ ತಗೊಂಡು ಇವತ್ತು ಅದನ್ನ ಬೇರೆ ಗ್ರಾಮದಲ್ಲಿರ್ತಕ್ಕಂಥ, ಪಕ್ಕದ ಗ್ರಾಮದಲ್ಲಿ ಬಂದಿರತಕ್ಕಂಥ ಎಲ್ಲ ಮಹಿಳಾ ಉತ್ಪಾದಕ ಸಹಕಾರ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಇದನ್ನ ಒಂದು ಆದರ್ಶವಾಗಿ ತಗೊಂಡು ಈ ಒಂದು ಸಂಘವನ್ನ ನಾವು ಕೂಡ ನಡೆಸಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ನಾವು ಕೂಡ ಒಕ್ಕೂಟದ ಅಡಿಯಲ್ಲಿ ಕೆಲಸ ಮಾಡಬೇಕು. ಮಹಿಳೆಯರಿಗೆ ವಿಶೇಷವಾಗಿ ಇವತ್ತು ರಾಜ್ಯದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತು ವಿಶೇಷವಾದಂತಹ ಪ್ರಾತಿನಿಧ್ಯವನ್ನು ಸುಮಾರು 50% ಅಂದ್ರೆ 50% ಅನುಪಾತದಲ್ಲಿ ಎಲ್ಲ ವರ್ಗದಲ್ಲಿ ಇವತ್ತು ಒಂದು ಮೀಸಲಾತಿ ಇರ್ಬೋದು, ಅಥವಾ ಇವತ್ತು ಮಹಿಳೆಯರ ಒಂದು ಸರ್ಕಾರಿ ಉದ್ಯೋಗದಲ್ಲಿ ಇರ್ಬೋದು, ಜೊತೆಗೆ ಉದ್ಯಮದಲ್ಲಿ ಇರ್ಬೋದು, ಎಲ್ಲ ರಂಗದಲ್ಲೂ ಕೂಡ ಇವತ್ತು ಮಹಿಳೆಯರು ಬಹಳ ವಿಶೇಷವಾದಂತಹ ಪಾತ್ರವನ್ನು ಇವತ್ತು ನಿರ್ವಹಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೂಡ ಇವತ್ತು ಮಹಿಳೆಯರು ಹಲವಾರು ರೀತಿಯಲ್ಲಿ ಕೂಡ ಇವತ್ತು ತಾವು ಕೂಡ ಭಾಗಿಯಾಗಿ ಮಹಿಳಾ ಸಹಕಾರ ಸಂಘಗಳಲ್ಲಿ ಇವತ್ತು ಪತ್ತಿನ ಸಹಕಾರ ಸಂಘಗಳು, ಬೇರೆ ಬೇರೆ ಸಹಕಾರ ಸಂಘಗಳು ಮತ್ತೆ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಮಹಿಳೆಯರು ಕೂಡ ಒಂದು ಮೀಸಲು ಸ್ಥಾನವನ್ನು ಕೂಡ ಇವತ್ತು ರಾಜ್ಯ ಸರ್ಕಾರ ಇವತ್ತು ನೇಮಿಸಿದೆ. ಇವತ್ತು ಅದರಲ್ಲಿ ವಿಶೇಷವಾಗಿ ಈ ಮಹಿಳೆ ಕಾರ್ಯದರ್ಶಿ ಇರ್ಬೋದು, ಅಧ್ಯಕ್ಷ ಇರ್ಬೋದು, ಆಡಳಿತ ಮಂಡಳಿ ಕೂಡ ಇವತ್ತು ಮಹಿಳೆಯರನ್ನೇ ಇವತ್ತು ಗುರುತಿಸಿ ಇವತ್ತು ಅದೇ ರೀತಿ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ 14 ಒಕ್ಕೂಟಗಳಲ್ಲಿ ಎಲ್ಲೂ ಕೂಡ ಮಹಿಳೆಯರಿಗೆ ಆದಂತ ಒಂದು ನಿರ್ದೇಶನ ಎಲ್ಲೂ ಮಾಡಿಲ್ಲ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬಿಟ್ಟರೆ 14 ಒಕ್ಕೂಟಗಳಲ್ಲಿ ನಮ್ಮ ಒಕ್ಕೂಟ ಮಹಿಳಾ ಒಂದು ಮೀಸಲಲ್ಲಿ, ಮಹಿಳಾ ಮೀಸಲಲ್ಲ, ಮಹಿಳೆಯರಿಗಾಗಿ ಒಂದು ಸ್ಥಾನವನ್ನ ಸುಮಾರು ನಾವು ಇವತ್ತು ಮೀಸಲಿಟ್ಟಿರೋದ್ರಿಂದ ಇವತ್ತು ಸುನಂದಕ್ಕನವರು ಸುಮಾರು 2 ಅವಧಿಗಳಿಂದ ಹಿಂದೆ ಕೂಡ ಕೆಲವರೆಲ್ಲ ಕೂಡ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು 150, 135 ಮಹಿಳಾ ಸಹಕಾರ ಸಂಘಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಬಹಳ ಆರ್ಥಿಕವಾಗಿ ಕೂಡ ಸಬಲರಾಗಿದೆ. ಅತಿ ಹೆಚ್ಚಿನ ರೀತಿಯಲ್ಲಿ ಕೂಡ ಇವತ್ತು ಒಂದು ವಿಶೇಷವಾಗಿ ಅವರಿಗೆ ಇವತ್ತು ಧನ್ಯವಾದಗಳು ತಿಳಿಸಬೇಕು. ಇವತ್ತು ಬೇರೆ ಜನರಲ್ ಸೊಸೈಟಿಗೂ ಮಹಿಳಾ ಸಂಘಗಳಿಗೂ ನಾವು ಹೋಲಿಕೆ ಮಾಡಿದಾಗ ತಮ್ಮಲ್ಲಿ ಒಂದು ಪ್ರಾಮಾಣಿಕತೆ ಮತ್ತು ಆದರ್ಶ ಇರ್ತದೆ ಮತ್ತು ಪಾರದರ್ಶಕವಾಗಿ ನಡೆಸಲಿಕ್ಕೆ ನೀವೆಲ್ಲರೂ ಕೂಡ ಇವತ್ತು ಕಲ್ಕೊಂಡು ಬಂದರಾಗಿದ್ದಾರೆ. ಅದರಿಂದ ಕೂಡ ಇವತ್ತು ಸರ್ಕಾರ ಕೂಡ ನಿಮ್ಗೆಲ್ಲ ವಿಚಾರದಲ್ಲಿ ಕೂಡ ಇವತ್ತು ಸ್ತ್ರೀ ಶಕ್ತಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ವಿಶೇಷವಾದಂತಹ ಅನುದಾನಗಳನ್ನು ಮತ್ತೆ DCC bank ಮುಖಾಂತರ ಕೂಡ ಇವತ್ತು ಕೊಟ್ಟು ಅದನ್ನ ತಮ್ಮನ್ನ ಬಹಳ ಮೇಲ್ದರ್ಜೆಗೇರಿಸಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ಬಡವರು, ದೀನರು, ದಲಿತರು ಎಲ್ಲರೂ ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಬೇಕು, ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಕೂಡ ಇವತ್ತು ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ಇವತ್ತು ಒಕ್ಕೂಟ ಕೂಡ ಅಷ್ಟೇ, ಇವತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ, ಅದಕ್ಕಿಂತ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳಿ ಒಂದು ಹಾಸ್ಟೆಲ್ ಕೂಡ ಒಂದು ಪ್ರಾರಂಭ ಮಾಡಿ ಇವತ್ತು ನಮ್ಮ ಎರಡು ಜಿಲ್ಲೆಗಳಲ್ಲಿ ಹೆಣ್ಮಕ್ಳು ಇವತ್ತು ಸಮಕಾಲಿಕರಾಗಿ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಸಮಕಾಲಿಕರಾಗಿ ಗಂಡು ಮಕ್ಕಳ ಒಂದು ಅವರಿಗೆ ಎತ್ತರಕ್ಕೆ ಇವತ್ತು ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಬೆಳೆದಿರೋದ್ರಿಂದ ಇವತ್ತು ಉನ್ನತ ಮಟ್ಟದ ಶಿಕ್ಷಣವನ್ನು ಅವ್ರು ಕೊಡಬೇಕು ಅನ್ನೋದ್ರಿಂದ ಎಲ್ಲ ನಮ್ಮ ಬಡ ರೈತರ ಮಕ್ಕಳು ಇವತ್ತು ಬೆಂಗಳೂರಲ್ಲಿ ಓದ್ಬೇಕಾದ್ರೆ ತುಂಬಾ ಇವತ್ತು ಕಷ್ಟ ಇದೆ. ಒಂದು PGಯಲ್ಲಿ ಓದ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಒಂದು ಬಡ ಕುಟುಂಬ ಇವತ್ತು ಎಲ್ಲಾದ್ರೂ ಒಂದು PGಗೆ ಒಂದು ತಿಂಗಳಿಗೆ ಸುಮಾರು 10-15 ಸಾವಿರ ರೂಪಾಯಿ ಫೀಸ್ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಇದೆ. ಮತ್ತೆ ಇವತ್ತು ನಮ್ಮ BA ಇರ್ಬೋದು, MBBS ಇರ್ಬೋದು, ವೆಟರ್ನರಿ ಸೈನ್ಸ್ ಇರ್ಬೋದು, ಅಗ್ರಿಕಲ್ಚರ್ ಸೈನ್ಸ್ ಇರ್ಬೋದು, MBA ಇರ್ಬೋದು, ಇವತ್ತು ವಿಶೇಷ ಹೆಣ್ಮಕ್ಳು ಅತಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ಓದ್ಲಿಕ್ಕೆ ಪ್ರಯತ್ನವನ್ನ ನಮ್ಮ ಹಳ್ಳಿಗಾಡಿನ ಮಕ್ಕಳು ಇವತ್ತು ವಿಶೇಷವಾಗಿ ಬೆಂಗಳೂರಲ್ಲಿ ಇವತ್ತು ಓದ್ಲಿಕ್ಕೆ ದೊಡ್ಡ ಪ್ರಯತ್ನವನ್ನು ಕೂಡ ಬಹಳ ಮುಂಚೂಣಿಯಲ್ಲಿ ಕೂಡ ಇದ್ದಾರೆ ಇವತ್ತು ನಮ್ಮ ಎರಡು ಜಿಲ್ಲೆ ಅಂತ ಹೆಣ್ಣು ಮಗು ಇವತ್ತು ಅದೇ ನಂದಿನಿ ಹಾಸ್ಟೆಲ್ ಅಲ್ಲಿ ಹೋಗಿ ಇವತ್ತು IAS ಕೂಡ ತೇರ್ಗಡೆ ಮಾಡಿದ್ದಾರೆ. ನಂದಿನಿ ಅಂತ ಒಂದು ಹೆಣ್ಮಗು ಇವತ್ತು ಅಷ್ಟು ಒಂದು ಸ್ವಾವಲಂಬನೆಯಾಗಿ ಬರ್ತಕ್ಕಂಥ ಒಂದು ಜಿಲ್ಲೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ತಕ್ಕಂಥ ಹೆಣ್ಮಕ್ಳು ಬಹಳ ಧೈರ್ಯಶಾಲಿಗಳಾಗಿ ಇವತ್ತು ಎಲ್ಲಿ ಬೇಕಾದ್ರೂ ಬರ್ತಕ್ಕಂಥ ಒಂದು ಶಕ್ತಿಯನ್ನು ಇವತ್ತು ಹೆಣ್ಮಕ್ಳು ಓದಿದ್ದಾರೆ. ಅದನ್ನ ಇವತ್ತು ನಾವೆಲ್ಲ ಇವತ್ತು ಅದನ್ನ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ಇವತ್ತು ನಮ್ಮ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸೀಮಿತವಾದ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸೀಮಿತವಾದಂಥ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಓದೋದ್ರಿಂದ ನಾವೇ ಒಂದು ಸಪರೇಟ್ ಹಾಸ್ಟೆಲ್ ಅನ್ನ ವ್ಯವಸ್ಥೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮೊನ್ನೆ ತಾನೇ ನಮ್ಮ ಸನ್ಮಾನ್ಯ ಸಚಿವರು ನಮ್ಮ ಹೆಬ್ಬಾಳದಲ್ಲಿ ಒಂದು ಹೊಸ ಒಂದು ಹಾಸ್ಟೆಲ್ ಅನ್ನು ಉದ್ಘಾಟನೆ ಮಾಡಿದ್ರು ಅಲ್ಲಿ. ಅದಕ್ಕೆ ಇವತ್ತು ಎಲ್ಲಾ ರೀತಿಯ ಆರ್ಥಿಕ ಅನುಕೂಲಗಳನ್ನ ಮಕ್ಕಳಿಗೆ ಓದಲಿಕ್ಕೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ಇವತ್ತು ಕರ್ನಾಟಕ ಹಾಲು ಮಹಾಮಂಡಳಿಯ ಒಂದು ಸ್ವಂತ ಕಟ್ಟಡ ಇತ್ತು, ಅದನ್ನ ನಾವು ಲೀಸ್ ಆಧಾರದ ಮೇಲೆ ಪಡೆದು ಇವತ್ತು ಅದನ್ನ ನಾವು ಇವತ್ತು ನಮ್ಮ ಎರಡು ಜಿಲ್ಲೆಗಳಿಗೆ ಸೀಮಿತವಾದಂತ 250 ಮಕ್ಕಳಿಗೆ ಇವತ್ತು ಹಾಸ್ಟೆಲ್ ಅನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲೂ ವಿಶೇಷ ಹೇಳ್ಬೇಕಂದ್ರೆ ಚಿಂತಾಮಣಿ ತಾಲೂಕಿನಲ್ಲಿ ಎರಡು ಜಿಲ್ಲೆಗಳಿಗೆ ಹೋಲಿಸಿದಾಗ ಸುಮಾರು ನಮ್ಮಲ್ಲಿ 65 ಜನ ಹೆಣ್ಮಕ್ಳು ಹೆಚ್ಚಿನ ಪಾಲನ್ನು ನಾವೇ ಹೊಂದಿರೋ ಚಿಂತಾಮಣಿ ಇರೋದು. ನಮ್ಮ ಹೆಣ್ಮಕ್ಳು ಅಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎರಡೂ ಹಾಸ್ಟೆಲ್ ಅಲ್ಲಿ ಇವತ್ತು ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ. ಅದಕ್ಕೆಲ್ಲ ಕೂಡ ನಮ್ಮ ಇವತ್ತು ಏನು ನಮ್ಮ ಅಧಿಕಾರಿಗಳು ಮತ್ತೆ ನಮ್ಮ ವಿಸ್ತರಣಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಅದನ್ನ ಬಹಳ ಕರ್ತವ್ಯವನ್ನ ಮೆರೆದು ಇವತ್ತು ಹೆಣ್ಮಕ್ಳಿಗೆ ವಿಶೇಷವಾದಂತಹ ಒಂದು ಹಾಸ್ಟೆಲ್ ವ್ಯವಸ್ಥೆ ಕಲ್ಪಿಸ್ಕೊಳ್ಳಿಕ್ಕೆ ಇವತ್ತು ಎಲ್ಲಾ ಸಹಕಾರ ಸಂಘಗಳಿಗೆ ಇವತ್ತು ಮಾಹಿತಿಯನ್ನು ಕೊಟ್ಟು ಅದನ್ನ ಯಾವ ರೀತಿ ನಾವು ಕಾನೂನು ಅಡಿಯಲ್ಲಿ ಮಾಡಬೇಕು ಅನ್ನೋದನ್ನ ತಯಾರು ಮಾಡಿ ಇವತ್ತು ಹೆಣ್ಮಕ್ಳಿಗೆ ವಿಶೇಷವಾಗಿ ಸೇರಿಸಲಿಕ್ಕೆ ಅವರು ಕೂಡ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ತಾವು ಕೂಡ ಇವತ್ತು ಮುಂದಿನ ದಿವಸಗಳಲ್ಲಿ ಯಾರೇ ಆಗಲಿ, ಇನ್ನು ಮುಂದಿನ ದಿವಸ ಯಾರು ನಿಮ್ಮ ಮಕ್ಕಳು ಇವತ್ತು CET ಆದ್ಮೇಲೆ ಮತ್ತೆ ತಾವು ಯಾರು ಬಡ ಮಕ್ಕಳು ಇರ್ತಾರೋ, ಅದರಲ್ಲೂ ವಿಶೇಷವಾಗಿ ಯಾರು ಸಂಘಕ್ಕೆ ಹಾಲು ಹಾಕ್ತಾರೋ ಅವರಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಟ್ಟು ಅವರನ್ನು ಕಳಿಸ್ಕೊಟ್ರೆ ಮತ್ತೆ ಹಾಸ್ಟೆಲ್ ಕೊಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದ್ವಿ. ಎಲ್ಲರೂ ಯಾರು ಬೇಕಾದ್ರೆ ಸೇರಿಸ್ಬೋದು, ಮತ್ತೆ ಖಾಲಿ ಇದೆ ಈಗ. ನೀವು ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡಬೇಕು, ಒಳ್ಳೆ ಆದರ್ಶವನ್ನು ಕೊಟ್ಟರೆ ನಾವೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ. ಮತ್ತೆ ಇವತ್ತು ಸ್ಕಾಲರ್ಶಿಪ್ ಅನ್ನು ಕೂಡ ಹೆಣ್ಮಕ್ಳಿಗೆ ಜಾಸ್ತಿ ರೀತಿಯಲ್ಲಿ ಕೊಡ್ತೀವಿ. ಸ್ಕಾಲರ್ಶಿಪ್ ಕೂಡ SLC ಇವತ್ತು MBBS ವರೆಗೂ ಕೊಡ್ತೀವಿ, IAS ವರೆಗೂ ಕೊಡ್ತೀವಿ. ಅದೆಲ್ಲ ಹಳ್ಳಿಗಾಡಿನ ಮಕ್ಕಳಿಗೆ ಕೊಡ್ಲಿಕ್ಕೆ, ಅವ್ರ ಪ್ರೋತ್ಸಾಹ ಮಾಡ್ಲಿಕ್ಕೆ ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ತಮ್ಮ ಮನೆಯಲ್ಲಿ ಹಾಲನ್ನು ಹಿಂಡು ಮತ್ತೆ ಹುಲ್ಲನ್ನು ತಂದು ಬೆಳಗ್ಗೆ ಶಾಲೆಗೆ ಹೋಗ್ತಕ್ಕಂಥ ಆದರ್ಶ ಕೂಡ ನಮ್ಮಲ್ಲಿ ಇದೆ. ಅದರಿಂದ ಇವತ್ತು ಈ ಸಹಕಾರ ಸಂಘಗಳು ಬಹಳ ಬಲಿಷ್ಠವಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಮತ್ತೆ ಅದನ್ನೇ ಅವಲಂಬಿತರಾಗಿ ಇವತ್ತು ಹೆಣ್ಮಕ್ಳು ವಿದ್ಯಾಭ್ಯಾಸವನ್ನು ಕೂಡ ಪಡೀತಿದ್ದಾರೆ. ಇಷ್ಟೆಲ್ಲ ಕೂಡ ಒಕ್ಕೂಟ ನಿಮ್ ಜೊತೆಯಲ್ಲಿ ಇರೋದ್ರಿಂದ ತಾವು ದಯವಿಟ್ಟು ಏನು ನಲ್ಲರಾಳ್ಳಹಳ್ಳಿ ಗ್ರಾಮಸ್ಥರು ಮತ್ತೆ ಪಕ್ಕದ ಗ್ರಾಮದಿಂದ ಬಂದಿರತಕ್ಕಂಥವ್ರು ವಿಶೇಷವಾಗಿ ಈ ಒಂದು ಏನು BMC ಕೊಟ್ಟಿದ್ದೀವೋ, ಯಾರು ಕ್ಲಸ್ಟರ್ ಅವ್ರು ಬರ್ತಾರೋ ಬಹಳ ಗುಣಮಟ್ಟದ ಹಾಲನ್ನು ಕೊಟ್ಟು ಈ ಒಂದು ಸಂಘವನ್ನ ಇಡೀ ತಾಲೂಕಲ್ಲಿ ಒಂದು ವಿಶೇಷವಾಗಿ ಮಹಿಳಾ ಅನುಕೂಲ ಸಹಕಾರ ಸಂಘ ಆದರ್ಶವಾಗಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸುತ್ತಾ ನಾನು ಭಾಷಣ ಮುಗಿಸ್ತಿದ್ದೀನಿ. ಜೈ ಹಿಂದ್.
BMC ಘಟಕ ಮಾಡಿರೋದು ನಮ್ಮ ಜಿಲ್ಲೆಯಲ್ಲಿ ನಾವು ಕೇಳ್ಕೊಂಡ್ವಿ, ಮಾಡ್ರಿ ಮಾಡ್ರಿ ಅಂತ. ನಮ್ಮೂರು ಕೊಡ್ರಿ, ನಮ್ಮೂರು ಹೆಂಗಾಗ್ಬಿಟ್ಟಿದೆ ಗೊತ್ತಾ? ನಮ್ಮೂರು ಲಾಸ್ಟ್ ಇದೆ ಸರ್. ಆ ಊರು ಬೇರೆ ಊರಿಂದ ನಮ್ಮೂರಿಗೆ ಬರ್ಬೇಕು, ಅದಕ್ಕೆ ನಮ್ಮೂರಿಗೆ ಬೇಡ, ಸುಮ್ಮನೆ ಹಿಂಗ್ ಬಂದು ಮತ್ತೆ ಹಿಂಗೆ ಹೋಗ್ಬೇಕು.
ಮೈಕ್ ಹತ್ರ ಇಟ್ಕೊಂಡು.
ಅದಕ್ಕೆ ಬೇಡ ಅಂದ್ಬಿಟ್ಟು ಬೇರೆ ಸೊಸೈಟಿ ಕೊಟ್ಬಿಟ್ಟೆ. ಆಮೇಲೆ ಫಸ್ಟ್ ಆಗಿದ್ದು ಅಂಡಿಗ್ನಾಳ, ಫಸ್ಟ್ ಅಲ್ಲೇ ಎಲ್ಲ ಆಗಿದ್ದು ಶಿಡ್ಲಘಟ್ಟ ಅಂಡಿಗ್ನಾಳ ಆಯ್ತು, ಅದು ಚೆನ್ನಾಗಿದೆ.
ಶಿಡ್ಲಘಟ್ಟ ಅಂಡಿನಾಳ.
ಆಮೇಲೆ ನೆಕ್ಸ್ಟ್ ನಮ್ಮೂರ್ದಾಯ್ತು, ಗೌರಿಬಿದನೂರು ತಾಲೂಕು ಕಾಮರೆಡ್ಡಹಳ್ಳಿ ಅಂತ. ಎಲ್ಲೋಳು ಒಂದು ಆಗಿತ್ತು, ಅದು ಯಾಕೋ ಕಂಪ್ನಿ ಸರಿ ಇಲ್ದಿರ ಕ್ಲೋಸ್ ಮಾಡ್ಬಿಟ್ರು. ನಾಲ್ಕಾಗಿತ್ತು, ಗುರುಬಂಡ ತಾಲೂಕಲ್ಲಿ ಒಂದಾಗಿತ್ತು, ಅದು ಯಾಕೋ ಕ್ಲೋಸ್ ಮಾಡ್ಬಿಟ್ರು, ಹಾಲು ಸರಿಯಾಗಿ ಬರ್ತಾ ಇಲ್ಲ, ಹಾಲು ಕಡಿಮೆ ಆಯ್ತು ಅಂತ. ಆಮೇಲೆ ನೆಕ್ಸ್ಟ್ ಇದು ಮೂರನೇದು ಇಲ್ಲಿ ಚೆನ್ನಾಗಿದೆ, ಹಿಂಗೆ ನಡ್ಸ್ಕೊಂಡು ಹೋಗಿ ಅಂತೇಳಿ ನಿಮ್ಮ ಸೆಕ್ರೆಟರಿ ಅವರು ಫಸ್ಟ್ ನೀವು ಅಧ್ಯಕ್ಷ ಚೆನ್ನಾಗಿದ್ರೆ ಸೊಸೈಟಿ ಏನು ಪ್ರಾಬ್ಲಮ್ ಇಲ್ದಂಗೆ ನಡ್ಕೊಂಡು ಹೋಗುತ್ತೆ. ಮೇನ್ ಬಿಂದುಗಳು ಅವರಿಬ್ಬರೇ ಇರೋದು ನನ್ಗೆ ಗೊತ್ತಿದ್ದಂಗೆ. ಅವರಿಬ್ಬರಿಗೂ ಚೆನ್ನಾಗಿದ್ರೆ ಇದಿದ್ರೆ ಚೆನ್ನಾಗಿ ನಡ್ಕೊಂಡು ಹೋಗಿ. ಎಲ್ಲ ಯಾವ ಸೊಸೈಟಿ ಆಗಲಿ, ಜನರಲ್ ಆಗಲಿ, ಲೇಡಿ ಆಗಲಿ, ಅಧ್ಯಕ್ಷರು ಕಾರ್ಯದರ್ಶಿ ಇಬ್ರು ನಮ್ಮ ಊರ್ ಡೈರಿ ಚೆನ್ನಾಗಿರ್ಬೇಕಂದ್ರೆ ಅವರಿಬ್ರು ಚೆನ್ನಾಗಿದ್ರೆ ಆ ಸೊಸೈಟಿ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಯಾಕಂದ್ರೆ ಏನಾದ್ರು ಪ್ರಾಬ್ಲಮ್ ಬಂದಾಗ ಇಬ್ರು ಕುತ್ಕೊಂಡು ಮಾತಾಡ್ಬೋದು, ಈ ತರ ಇದೆ ಅಂದ್ಬಿಟ್ಟು ಎಲ್ಲಾರನ್ನೂ ಕರ್ಸಿ ಮಾತಾಡ್ಬೋದು ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಯಾರು ಏನು ತಿನ್ನೋಂಗಾಗಲ್ಲ, ಏನಾಗಲ್ಲ. ಅಂದ್ರೆ ನೆಕ್ಸ್ಟ್ ಇನ್ನೇನಂದ್ರೆ ನಾನು ಇವಾಗ ಇನ್ನೆಲ್ಲ ಮಾತಾಡಿದರೆ ಇನ್ನು ಹೇಳಿದ್ದೆ ಹೇಳ್ಬೇಕು. ನಿಮ್ಮ ಇದಕ್ಕೆ ಸೋಲಾರ್ BMCಗೆ ನಾನೊಂದು ಒಬ್ಬೊಬ್ಬ ಡೈರೆಕ್ಟರ್ಗೆ ಒಬ್ಬೊಬ್ಬ ಸೋಲಾರ್ ಕೊಡ್ತಾ ಇದ್ದೀನಿ. ಅದು ನಿಮ್ಮ ಕಡೆಯಿಂದ 2 ಲಕ್ಷ 3 ಲಕ್ಷ ಎಷ್ಟು ಖರ್ಚಾಗುತ್ತೆ? ಅದು ಟೋಟಲ್ ಎಷ್ಟಾಗುತ್ತೆ ಡಾಕ್ಟ್ರೆ?
ಅದು ಟೋಟಲ್ ಆಗೋದು 10.5 ಲಕ್ಷ ಆಗುತ್ತೆ.
10.5 ಲಕ್ಷ ಆಗುತ್ತೆ. ನೀವು 3 ಲಕ್ಷನ 4 ಲಕ್ಷನ ಕೊಟ್ಟರೆ ಇನ್ನು 6 ಲಕ್ಷ ನಮ್ಮ ಇದರಿಂದ
ಅದು GIT sir 12 ಲಕ್ಷ ಆಗುತ್ತೆ. 75% ನಾವು ಒಕ್ಕೂಟದಿಂದ ಊರ್ ಕಡೆಯಿಂದ.
ಒಕ್ಕೂಟದಿಂದ ಕೊಡ್ತಾರೆ. ಅದಕ್ಕೆ ನಿಮ್ಮೂರು ಕೊಡ್ತೀನಿ ಅಂದ್ಬಿಟ್ಟು ಇವಾಗ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ.
ನಮ್ಮ ಒಂದು ಯಾವ್ದು ಇರ್ತದ ಅದೇ 2.5 ಲಕ್ಷ ಏನಿದೆ.
ನಿಮ್ಮೂರಿಗೆ
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.